ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಒಡಿಶಾದ ಗೋಪಾಲಪುರದ ಡಾಕ್ಟರ್ ಸುವರ್ಣಾದೇವಿ. ಶ್ರೀ ಪರಂಜ್ಯೋತಿಯವರೊಂದಿಗಿನ ನನ್ನ ಅನುಬಂಧವು ಸುಮಾರು ಮೂವತ್ತು ವರ್ಷಗಳಷ್ಟು ಹಳೆಯದು. ಈ ಅವಧಿಯಲ್ಲಿ ನಾನು ಅನೇಕ ಅದ್ಭುತ ಉಡುಗೊರೆಗಳನ್ನು ಸ್ವೀಕರಿಸಿದ್ದೇನೆ. ಇತ್ತೀಚಿನ ಪ್ರಕ್ರಿಯೆಗಳು, ವಿಶೇಷವಾಗಿ ಭಗವತ್ ಸಾಕ್ಷಾತ್ಕಾರ, ನನ್ನ ಪ್ರಜ್ಞೆಯ ಬೆಳವಣಿಗೆಯನ್ನು ತ್ವರಿತಗೊಳಿಸಿದಂತಿದೆ. ನನ್ನ ಅಸ್ತಿತ್ವವನ್ನು ಶಾಂತತೆಯು ಯಾವಾಗಲೂ ವ್ಯಾಪಿಸಿರುತ್ತದೆ. ನನ್ನ ಆಂತರಿಕ ಸಂಭಾಷಣೆಗಳು ಹೆಚ್ಚು ಕಡಿಮೆ ಶ್ರೀ ಪರಂಜ್ಯೋತಿಯವರೊಂದಿಗಿನ ಸಂಭಾಷಣೆಗಳಾಗಿ ಬದಲಾಗಿವೆ. ನನ್ನ ಮತ್ತು ನನ್ನ ಶ್ರೀ ಪರಂಜ್ಯೋತಿಯ ನಡುವಿನ ಬಾಂಧವ್ಯವು ತಾಯಿ ಮಗನ ಬಾಂಧವ್ಯದಂತೆ ಇದ್ದು ಯಾವುದೇ ಅಂತರವಿಲ್ಲದಷ್ಟು ಬಲವಾಗಿದೆ. ಶ್ರೀ ಪರಂಜ್ಯೋತಿಯವರೊಂದಿಗೆ ಮಾತನಾಡುವ ರೀತಿಯ ಸ್ವಾತಂತ್ರ್ಯ ನನಗೆ ಬೇರೆ ಯಾವ ಮನುಷ್ಯರಲ್ಲೂ ಇಲ್ಲ. ನಾನು ಒಂದು ಪೂರ್ಣ ರಾತ್ರಿಯನ್ನು ಪರಿಮಿತಿಯಿಲ್ಲದ ಜಾಗದಲ್ಲಿ ಕಳೆದಿದ್ದೇನೆ. ಬೇರೆ ಯಾವುದೂ ಗೋಜಿಲ್ಲದಂತೆ, ನನ್ನ ದೇಹವೂ ಇಲ್ಲದಂತೆ ತೇಲುತ್ತಿದ್ದೆ. ದಾಸಾಜಿಯವರು ಪೀಕ್ ಸ್ಟೇಟ್ ಬಗ್ಗೆ ಮಾತನಾಡುವಾಗ ನಾನೂ ಕೂಡ ಆ ಸ್ಥಿತಿಯನ್ನು ತಲುಪಿದ್ದೆ. ಭಗವಂತನ ಆಶೀರ್ವಾದ ಪಡೆದ ಮಗುವಾಗಿ ನನ್ನನ್ನು ಆಯ್ಕೆ ಮಾಡಿದ್ದಕ್ಕಾಗಿ ನಾನು ಎಂದೆಂದಿಗೂ ಕೃತಜ್ಞಳಾಗಿದ್ದೇನೆ ಮತ್ತು ಶ್ರೀ ಪರಂಜ್ಯೋತಿಯ ಪಾದಕಮಲಗಳಲ್ಲಿ ನನ್ನ ಸಂಪೂರ್ಣ ಅಸ್ತಿತ್ವವನ್ನು ಅರ್ಪಿಸುತ್ತೇನೆ. ಅನಂತಕೋಟಿ ಪ್ರಣಾಮಗಳು.